ಪಾರ್ಟ್ ಒನ್ನೇ ಅವ್ನಿಗೆ ವರ್ಕ್ ಆಗಿಲ್ಲ ಅಂದ್ರೆ ಅವ್ನು ಅಲ್ಲೇ ಇರ್ತಾನೆ. ಸೊ ಅದಕ್ಕೆ ನಾವು ತುಂಬಾ ಹೇಳ್ತಿದ್ದೇವೆ ಅಷ್ಟೇ, ಪಾರ್ಟ್ ಟು ಏಪ್ರಿಲ್ ಫಿಫ್ತ್ ಬರ್ತಾ ಇದೀವಿ ಅಂತ. ಸೊ ಪಾರ್ಟ್ ಒನ್ ಇಷ್ಟ ಆಗಿರೋ ತುಂಬಾ ಮೆಸೇಜ್ಗಳಿದೆ ನಮಗೆ. ಅಂದ್ರೆ ಓಪನಿಂಗ್ ಸಿಕ್ಕೇ ಸಿಗುತ್ತೆ ಈ ಸಿನಿಮಾಗೆ, ಕಾನ್ಫಿಡೆನ್ಸ್ ಇದೆ. ಓಪನಿಂಗ್ ಆದ್ಮೇಲೆ ಅವ್ನಿಗೆ ಹೆಂಗ್ ವರ್ಕ್ ಆಗುತ್ತೆ ಅದನ್ನ ಅವ್ನು ಹೇಳೇ ಹೇಳ್ತಾನೆ. ಸೊ ಇದು ಆಕ್ಚುಲಿ ಫಸ್ಟ್ ವಿಡಿಯೋ ನಾವು avatara purusha two ಬಿಡ್ತಿರೋದು. ಸೊ ಒಂದೇ ನಿಮಿಷ,
ಅಲ್ಲ, ಅದಕ್ಕೆ ಅದ್ ನಂಗೆ ಅವಾಗಿಂದ ಡೌಟ್, ಏನ್ ಕೈ ಮೇಲೆ ಬರ್ಕೊಂಡಿದ್ರೆ ಒಂಚೂರು ತೋರಿಸಿ.
ನಾನು ಎಕ್ಸಾಮ್ ಹೆಂಗ್ ಬರೀತೀನಿ ಅಂತ.
ಆಯ್ತು, ಹೇಳಿ ಸರ್, ಹೇಳಿ.
I just wanna let know everyone
ಆರಾಮಾಗಿ ನೋಡ್ಕೊಳ್ಳಿ. ಅಲ್ಲ, ಅವ್ರು ಎಷ್ಟು ಸ್ಪೀಡ್ ಅಲ್ಲಿ ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ಮೇಲೆ ಬರ್ಕೊಂಡಿರೋದು ಅವರಿಗೆ ನೆನಪಾಗ್ತಾ ಇಲ್ಲ ಏನ್ ಬರ್ಕೊಂಡಿದ್ದೀನಿ ಅಂತ.
I just wanna let everyone know ಇದು ಅವತಾರ ಪುರುಷ ಟೂನ ಹೊಸ ಅಧ್ಯಾಯ.
ಓ! ಇದು ಇದು ಪ್ರಮೋಷನ್ ಅಂದ್ರೆ ಸೂಪರ್ ಸೂಪರ್. Virat kohli ಕಾಪಿ ಮಾಡಿದ್ರಂತ ಯಾರೋ ಹೇಳ್ತಾ ಇದಾರೆ, ಬಟ್ ಅದ್ಭುತ ಪ್ರಮೋಷನ್ ಸುನಿ ಸರ್ ಸಾಂಗ್.